ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ಲಕ್ಷ್ಮೀ ಕುಬೇರ ಪೂಜೆಯನ್ನು ಹೇಳ್ಕೊಡ್ತೀನಿ. ಶ್ರಾವಣ ಮಾಸದಲ್ಲಿ ಒಂದು ಮಾಸ ಪರ್ಯಂತ, ಅಂದರೆ ಒಂದು ಶ್ರಾವಣ ಮಾಸ ಪೂರ್ಣ ಒಂದು ತಿಂಗಳು ಲಕ್ಷ್ಮೀ ಕುಬೇರ ಪೂಜೆಯನ್ನು ಮಾಡೋದ್ರಿಂದ ಮನೆಯಲ್ಲಿ ಧನ ಸಂಪತ್ತು ವೃದ್ಧಿ ಆಗ್ತದೆ ಅಂತ ಹೇಳಿ ಬಹಳಷ್ಟು ಸರಳವಾಗಿ ಅದ, ಒಂದು ರಂಗೋಲಿ ಅದ, ಮತ್ತು ಸಂಕಲ್ಪ ಅದ, ಒಂದು ಶ್ಲೋಕ ಕೂಡ ಅದ, ಎಲ್ಲವನ್ನ ಹೇಳ್ಕೊಡ್ತೀನಿ. ಪ್ರತಿದಿನ ಅಂದರೆ ಶ್ರಾವಣ ಮಾಸ ಮುಗಿಯೋ ತನಕ, ಶ್ರಾವಣ ಮಾಸ ಯಾವಾಗ ಶುರು ಆಗ್ತದೆ ನಾ ಮುಂದೆ ಎಲ್ಲ ತಿಳಿಸ್ಕೊಡ್ತೀನಿ. ಶ್ರಾವಣ ಮಾಸ ಶುರು ಆಗೋದ್ರಿಂದ ಹಿಡಿದು ಶ್ರಾವಣ ಮಾಸ ಪೂರ್ಣ ಅಮಾವಾಸ್ಯೆವರೆಗೂ, ಅಂದರೆ ಬೆನಕನ ಅಮಾವಾಸ್ಯೆವರೆಗೂ ಒಂದು ತಿಂಗಳ ಪರ್ಯಂತ ಈ ಒಂದು ಲಕ್ಷ್ಮೀ ಕುಬೇರ ಪೂಜೆಯನ್ನು ಮಾಡೋದ್ರಿಂದ ಮನೆಯಲ್ಲಿರುವಂಥ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಶ್ರಾವಣ ಮಾಸಕ್ಕೆ ಅಭಿಮಾನಿ ದೇವತೆ ಮಹಾಲಕ್ಷ್ಮಿ ಅಂತ ಹೇಳ್ತೇವೆ. ಮಹಾಲಕ್ಷ್ಮಿ ಶ್ರಾವಣ ಮಾಸದಲ್ಲಿ ಮಾಡಿದಂಥ ಪೂಜೆಯಿಂದ ಧನ ಧಾನ್ಯ ಸಂಪತ್ತು ವೃದ್ಧಿ ಆಗ್ತದೆ ಅಂಥೇಳಿ ಅದಕ್ಕಾಗಿ ಇವರ ಮಹಾಲಕ್ಷ್ಮಿ ಹಬ್ಬಕ್ಕೆ ಬಹಳಷ್ಟು ಮಹತ್ವ ಕೊಡ್ತಾರೆ. ಲಕ್ಷ್ಮೀ ವಿಶೇಷವಾಗಿ ಶ್ರಾವಣದಲ್ಲಿ ಲಕ್ಷ್ಮೀ ಪೂಜೆಗೆ ಮಹತ್ವ ಪಡೀತದೆ. ಅದಕ್ಕಾಗಿ ಈಗ ಕುಬೇರ ಲಕ್ಷ್ಮೀ ಪೂಜೆಯನ್ನು ಹೇಳ್ಕೊಡ್ತೀನಿ ಸಂಕಲ್ಪ ಸಹಿತ. ಹೆಂಗೆ ಮಾಡೋದು ಅಂತ ಮೊದಲ ರಂಗೋಲಿ ಹಾಕೊಳ್ಳೋದ ಅದನ್ನು ತೋರಿಸ್ಕೊಡ್ತೀನಿ, ಆಮೇಲೆ ಪೂಜಾ ವಿಧಾನವನ್ನು ಕೂಡ ಹೇಳ್ಕೊಡ್ತೀನಿ. ಬಹಳಷ್ಟು ಸರಳದ, ಹೆಣ್ಮಕ್ಳು ಗಂಡಸೂರು ಯಾರು ಬೇಕಾದರೂ ಮಾಡ್ಬೋದು. ಮದುವೆ ಆಗಿಲ್ಲದೆ ಇದ್ದ ಹೆಣ್ಣು ಮಕ್ಕಳು ಸಹ ಈ ಪೂಜೆಯನ್ನು ಮಾಡ್ಬೋದು, ಗಂಡಸರು ಸಹ ಈ ಪೂಜೆಯನ್ನು ಮಾಡ್ಬೋದು. ಇನ್ನು ಹೆಣ್ಣು ಮಕ್ಕಳು ಮುಟ್ಟಾದಾಗ ಮೂರು ದಿವಸ ಬಿಡಬೇಕು. ಮತ್ತು ಎಲ್ಲಾದರೂ ಊರಿಗೆ ಹೋಗ್ಲಿಕ್ಕೆ ಬಂದ ಬಂದಲ್ಲಿ ಅಂದರೆ ಅಕಸ್ಮಾತ್ ನಿಮ್ಗೆ ಅಲ್ಲೇ ಅನುಕೂಲ ಇದ್ದರೆ ಅಲ್ಲಿನೂ ಮಾಡ್ಬೋದು. ಒಂದು ತಿಂಗಳ ಪರ್ಯಂತ ಮಧ್ಯದಲ್ಲಿ ಬಿಟ್ಟು ಬೇಕಾದಾಗ ಮಾಡ್ತೀನಿ ಬೇಡದಾಗ ಬಿಡ್ತೀನಿ ಅನ್ನುವ ಆ ರೀತಿಯಾಗಿ ಮಾಡಬಾರ್ದು. ನಿತ್ಯ ಮಾಡೋದ್ರಿಂದ ನಮ್ಮ ಒಂದು ವ್ರತ ಪೂರ್ಣ ಆಗ್ತದೆ ಅಂತ ಹೇಳ್ತೀವಿ. ಶ್ರಾವಣ ಮಾಸ ಪೂರ್ಣ ಈ ವ್ರತವನ್ನು ಮಾಡೋದ್ರಿಂದ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ನೀವು ಮಾಡಿದ ಮೇಲೆ ನಾನು ಬಹ ಪ್ರತಿ ವರ್ಷ ಹೇಳ್ಕೊಡ್ತೀನಿ, ಬಹಳಷ್ಟು ಜನ ನನಗೆ ಕಮೆಂಟನ್ನು ಹಾಕಿ ಹಾಕಿ ಹಾಕ್ತೀರಿ. ಈ ಸಲ ನೀವು ಕೂಡ ಯಾರು ಮಾಡಿಲ್ಲ ನೀವು ಮಾಡಿರಿ, ನೀವೇ ನಂಗೆ ಕಮೆಂಟ್ಸ್ ಹಾಕಿ ಹೇಳ್ತೀರಿ. ಮೊದಲು ರಂಗೋಲಿ ಹೆಂಗೆ ಹಾಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ ಬರ್ರಿ. ಈ ರೀತಿಯಾಗಿ ದೇವರ ಕಟ್ಟೆಯ ಮೇಲೆ ಅಥವಾ ನಿಮ್ಮ ಮನೇಲಿ ದೇವರ ಕಟ್ಟೆ ಇಲ್ಲ ಅಂತಂದರೆ ಒಂದು ಮಣೆ ಮೇಲೆ ಕೂಡ ಹಾಕಿ ಪೂಜೆಯನ್ನು ಮಾಡ್ಬೋದು. ಒಂದು ಸಣ್ಣ ಮಣಿ ಖರೀದಿ ಮಾಡಬೇಕಪ್ಪ, ಭಾಳ ಅಂದರೆ ನೂರು ಎರಡು ನೂರು ರೂಪಾಯಿ ಬೀಳ್ತದೆ. ಒಂದು ಮಣಿ ಖರೀದಿ ಮಾಡ್ಕೊಳ್ಬೇಕು. ಅದ್ರ ಮೇಲೆ ನಾನು ಬೇರೆ ಬೇರೆ ರಂಗೋಲಿಯನ್ನು ಹೇಳ್ಕೊಡ್ತಾನೆ ಇರ್ತೀನಿ. ಈ ಶ್ರಾವಣದಲ್ಲಿ ಎಷ್ಟು ವಿಧವಾಗಿ ರಂಗೋಲಿಗಳವ ಹೇಳ್ತಿರ್ತೀನಿ. ಒಂದು ಮಣಿ ಖರೀದಿ ಮಾಡ್ಕೊಳ್ರಿ, ಅದ್ರ ಮೇಲೆ ನಿತ್ಯ ಸ್ನಾನ ಮಾಡ್ಕೊಂಡು ಬಂದು ಬೆಳಗ್ಗೆ ಮಾಡಬೇಕು ಇದನ್ನು. ಹನ್ನೆರಡು ಗಂಟೆ ಒಳಗೆ ಸ್ನಾನ ಮಾಡ್ಕೊಂಡು ಬಂದು ನಿಮಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ದೇವ್ರ ಪೂಜೆ ಮುಗಿಸ್ಕೊಂಡು ಈ ರೀತಿಯಾಗಿ ನಿಮ್ಮ ಕುಲದೇವ್ರ ಪೂಜೆಯನ್ನು ಮಾಡಿ ನಂತರ ಮಾಡಬೇಕಿನ್ನು. ಈ ರೀತಿಯಾಗಿ ಒಂದು ರಂಗೋಲಿಯನ್ನು ನಾಲ್ಕು ಕಡೆಗೂ ಚೌಕಟ್ಟನ್ನು ಹಾಕ್ಕೊಳ್ಬೇಕು. ಆ ಒಂದು ಇದಕ್ಕೆ ಕುಬೇರ ಲಕ್ಷ್ಮೀ ಮಂಡಲ ಅಂತಲೂ ಹೇಳ್ತೀವಿ. ಈ ಶ್ರಾವಣದಲ್ಲಿ ವಿಶೇಷವಾಗಿ ಈ ರೀತಿ ನಾಲ್ಕು ಕಡೆ ಅದನ್ನು ಖಾಲಿ ಬಿಡಬಾರ್ದು. ಮಧ್ಯದಲ್ಲಿ ಲಕ್ಷ್ಮಿ ಪಾದದಿಂದ ಹಿಡಿದು ಪದ್ಮ, ಶಂಖ, ಚಕ್ರ, ಶ್ರೀಕಾರವನ್ನೆಲ್ಲ ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಈ ನಾಲ್ಕು ಏನು ಏನಿರ್ತದಲ್ಲ ಗೆರೆಗಳನ್ನು ಕೂಡಿಸ್ಕೊಂಡ್ಬಿಡ್ಬೇಕು, ಅವನ್ನ ಖಾಲಿ ಬಿಡಬಾರ್ದು. ಅಲ್ಲೂ ಕೂಡ ನಾವು ನಾಲ್ಕು ದಿಕ್ಕಿಗೂ ಶ್ರೀಕಾರಗಳನ್ನು ಹಾಕ್ಕೊಳ್ತಾ ಹೋಗಬೇಕು. ನೋಡ್ರಿ, ಈ ರೀತಿಯಾಗಿ ನಾಲ್ಕು ಕಡೆನೂ ಶ್ರೀಕಾರವನ್ನು ಹಾಕ್ಕೊಳ್ಬೇಕು. ಈಗ ಮೇಲೆ ಶ್ರೀ ಮಹಾಲಕ್ಷ್ಮಿ ಪ್ರಸೀದ ಅಂತ ಹಾಕ್ಕೊಳ್ತೀನಿ. ನಿಮಗೆ ಕನ್ನಡದಲ್ಲಿ ಬಂದರೆ ಕನ್ನಡದಲ್ಲಿ ಹಾಕ್ಕೊಳ್ರಿ. ನಂತರ ಈಗ ಈ ಏನು ಜಾಗವನ್ನು ಬಿಟ್ಟಿರ್ತೇವಲ್ಲ, ಈ ನಾಲ್ಕೂ ದಿಕ್ಕಿಗೂ ಮೇಲೆ ಮಹಾಲಕ್ಷ್ಮಿ ಪ್ರಸಿದ್ಧ ಇರ್ತದ, ಮೂರು ಕಡೆ ಶ್ರೀಕಾರವನ್ನು ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಶ್ರೀಕಾರವನ್ನು ಹಾಕ ಹಾಕ್ತಾ ಹೋಗಬೇಕು. ಇಲ್ಲೂ ಕೂಡ ಹಾಕ್ಕೊಳ್ಬೇಕು. ಈ ರೀತಿ ಹಾಕಿ ಈಗ ನಾಲ್ಕು ದಿಕ್ಕಿಗೂ ಒಂದೊಂದು ಸಂಖ್ಯೆಗಳು ಬರ್ತದೆ. ಆ ಸಂಖ್ಯೆಗಳನ್ನು ಹೇಳ್ತಾ ಹೋಗ್ತೀನಿ ನೋಡ್ರಿ, ಲಕ್ಷ ಕೊಟ್ಟು ನೋಡ್ಕೊಂಡು ಬಿಡ್ರಿ. ಯಾಕಂದರೆ ಇಲ್ಲಿ ಅರವತ್ತ್ಮೂರು ಬರಬೇಕು, ಈ ಸಂಖ್ಯೆ ಬರಬೇಕು. ಆ ಸಂಖ್ಯೆಗೆ ಬಹಳಷ್ಟು ಮಹತ್ವ ಇರ್ತದೆ. ಒಂದೊಂದು ನಾಲ್ಕು ಕಡೆಗೂ ಸಂಖ್ಯೆಗಳು ಬರ್ತದೆ, ಸರಿಯಾಗಿ ನೋಡ್ಕೊಳ್ರಿ. ಅರವತ್ತ್ಮೂರು ಮೊದಲೇದು ಅಂದರೆ ಎಡಭಾಗದಲ್ಲಿ ನಾವೇನು ಪೂಜೆಯನ್ನು ಮಾಡ್ತೀವಿ, ಎಡಭಾಗದ ಮೇಲ್ಭಾಗದಲ್ಲಿ ಅರವತ್ತ್ಮೂರು ಸಂಖ್ಯೆ ಬರ್ತದೆ. ಈಗ ಬಲಭಾಗದಲ್ಲಿ ಐವತ್ನಾಲ್ಕು ಸಂಖ್ಯೆ ಬರ್ತದೆ, ಐದು ನಾಲ್ಕು ಸಂಖ್ಯೆ ಬರಿಬೇಕು. ಈಗ ನಾವು ಕೆಳಗಡೆನೂ ಕೂಡ ಅದೇ ರೀತಿಯಾಗಿ ಸಂಖ್ಯೆಗಳನ್ನು ಹಾಕ್ಕೊಳ್ತೀನಿ. ಕೆಳಗಡೆ ಸಂಖ್ಯೆನೂ ಹೇಳ್ತೀನಿ. ಇದು ಎಡಭಾಗದಲ್ಲಿ ಎಂಟು ಒಂದು ಅಂದರೆ ಎಂಬತ್ತೊಂದು ಸಂಖ್ಯೆ ಬರಬೇಕು. ಈ ರೀತಿಯಾಗಿ ಎಂಬತ್ತೊಂದು ಸಂಖ್ಯೆಯನ್ನು ಇಲ್ಲಿ ಹಾಕ್ಕೊಂಡೇನಿ. ಈಗ ಬಲಭಾಗದಲ್ಲಿ ಕೂಡ ಒಂದು ಸಂಖ್ಯೆಯನ್ನು ಹಾಕ್ತಾ ಇದ್ದೀನಿ, ಅದು ಇಪ್ಪತ್ತೇಳು. ಈ ರೀತಿ ಇದು ಒಂದು ವಿಶೇಷ ಮಂಡಲ ಅಂತಲೇ ಹೇಳ್ತೇವೆ. ಈ ಮಂಡಲದಲ್ಲಿ ಈ ಪೂಜೆಯನ್ನು ನೀವು ಮಾಡಿದ ಮೇಲೆ ಎಷ್ಟೋ ಜನ ಕಮೆಂಟ್ಸನ್ನು ಹಾಕಾರ, ನೀವೇ ನಂಗೆ ಕೂಡ ಕಮೆಂಟ್ಸ್ ಹಾಕ್ತೀರಿ, ಅಷ್ಟೊಂದು ಒಳ್ಳೆಯದಾಗ್ತದೆ. ಈ ರೀತಿಯಾಗಿ ನಾಲ್ಕು ನಾಣ್ಯಗಳನ್ನು ಆ ಸಂಖ್ಯೆ ಏನು ಬರೆದಿದ್ವಲ್ಲ ಆ ಸಂಖ್ಯೆ ಸಂಖ್ಯೆಗಳ ಮೇಲೆ ನಾಣ್ಯಗಳನ್ನು ಇಡ್ತಾ ಹೋಗಬೇಕು. ಈ ಹಿತ್ತಾಳಿ ನಾಣ್ಯಗಳನ್ನು ಇಟ್ಟರೆ ಬಹಳಷ್ಟು ಒಳ್ಳೆಯದು. ಹಿತ್ತಾಳಿ ನಾಣ್ಯಗಳು ಬರ್ತದಲ್ಲ, ಐದು ರೂಪಾಯಿ ಕಾಯಿನು, ಒಂದೇ ಸಂಖ್ಯೆಯ ನಾಣ್ಯಗಳಿಡಬೇಕು. ಒಂದು ಕಡೆ ಒಂದು ರೂಪಾಯಿದು, ಒಂದು ಕಡೆ ಎರಡು ರೂಪಾಯಿದು ಹಿಂಗೆ ಇಡಬಾರ್ದು. ಐದು ರೂಪಾಯಿ ನಾಣ್ಯಗಳನ್ನು ನಾಲ್ಕೂ ಭಾಗಕ್ಕೂ ಇಡಬೇಕು. ಈ ರೀತಿ ಇಟ್ಟು ಮಧ್ಯದಲ್ಲಿ ಒಂದು ಅಕ್ಕಿಯನ್ನು ಇಟ್ಟು ಒಂದು ನಾಣ್ಯವನ್ನು ಇಡ್ ಇಟ್ಕೊಳ್ಬೇಕು. ನಿತ್ಯ ಅಕ್ಕಿ ಬೇರೆಯೇ ಅಕ್ಕಿಯನ್ನು ಒಂದು ಚೀಲದಲ್ಲಿ ಹಾಕಿಟ್ಬಿಡಬೇಕು. ಈ ಪೂಜೆ ಮಾಡಿದ ಅಕ್ಕಿಯನ್ನು ತೆಗೆದು ಬೇರೆ ಅಕ್ಕಿ ನಿತ್ಯ ಆ ಲೋಟದಲ್ಲಿ ಬೇರೆ ಬೇರೆ ಅಕ್ಕಿ ಇಟ್ಕೊಳ್ಬೇಕು. ಆ ಲೋಟ ನಿಮ್ಮ ಮನೆಯಲ್ಲಿ ಕುಬೇರ ತಹಲೆ ಅಂತ ಇರ್ತದಲ್ಲ, ಅದನ್ನಿಟ್ಟರು ನಡೀತದ.
ಇಲ್ಲ ಸಾದಾ ಲೋಟ ಇದ್ದರೆ ಸಾದಾ ಲೋಟ ಇಡಬೇಕು. ಮುಂದೆ ಒಂದು ಕೃಷ್ಣನ ಮೂರ್ತಿಯನ್ನು ಒಂದು ತಟ್ಟೆಯಲ್ಲಿ, ಅಂದರೆ ಹಿತ್ತಾಳಿ ತಟ್ಟೆ, ಬೆಳ್ಳಿ ತಟ್ಟೆ, ನಿಮ್ಮ ಅನುಕೂಲ. ಆ ಲೋಟ ಸಹ ನಿಮಗೆ ಹಿತ್ತಾಳಿ, ಬೆಳ್ಳಿ, ತಾಮ್ರ ನಿಮ್ಗೆ ಅನುಕೂಲ ಏನಿರ್ತದೋ ಆ ಲೋಟ ಇಟ್ಕೊಳ್ಬೇಕು. ಆ ನಾಣ್ಯವನ್ನು ಸಹ ದಿನ ಏನು ಬದಲಾಯಿಸಬಾರ್ದು, ಅವೇ ನಾಣ್ಯಗಳನ್ನ ಇಟ್ಕೋಬೇಕು. ರಂಗೋಲಿಗೆ ಇಟ್ ಇಟ್ಟಿದ್ದ ನಾಣ್ಯಗಳು ಒಂದು ತಂಗ್ ತಿಂಗಳ ಪೂರ್ಣ ಒಂದು ಅವೇ ನಾಲ್ಕು ನಾಣ್ಯಗಳು ಇಟ್ಕೊಳ್ಬೇಕು. ಥಾಲಿಯಲ್ಲಿ ಇಟ್ಟಿದ್ದಂಥ ನಾಣ್ಯ ಅದೆಲ್ಲ ಅಕ್ಕಿ ಮೇಲೆ ಅದು ಕೂಡ ಒಂದೇ ನಾಣ್ಯ. ಅವನ್ನ ತೊಳೆದು ತೊಳೆದು ದಿನಾ ಎಲ್ಲ ರಂಗೋಲಿ ತೆಗೆದು ತೊಳೆದು ಮತ್ತು ಅವನ ಅದೇ ನಾಣ್ಯಗಳನ್ನು ಇಟ್ಕೊಳ್ಬೇಕು. ನಾಣ್ಯಗಳನ್ನು ಬದಲಿಸಬಾರ್ದು, ನೆನ್ಪಿಟ್ಕೊಳ್ರಿ, ನಾಣ್ಯಗಳು ಬದಲಿಸಬಾರ್ದು. ಅಕ್ಕಿ ಮಾತ್ರ ದಿನಾ ಬೇರೆ ಅಕ್ಕಿ, ಈ ಅಕ್ಕಿ ಏನಿರ್ತದಲ್ಲ ಇದನ್ನು ತೆಗಿಬೇಕು, ಲೋಟ ತೊಳಿಬೇಕು, ಸ್ವಚ್ಛ ಒರೆಸಿ ಮತ್ತು ಅಕ್ಕಿಯನ್ನು ತುಂಬಿ ನಿತ್ಯ ಒಂದು ತಿಂಗಳ ಪರ್ಯಂತ ಆ ಅಕ್ಕಿಯನ್ನು ಏನು ಮಾಡಬೇಕು, ಕೊನೆ ದಿವಸ ದಾನವಾಗಿ ಕೊಡಬೇಕಾಗ್ತದೆ. ಈ ನಾಣ್ಯಗಳನ್ನು ನೀವು ನಿಮ್ಮ ಒಂದು ಎಲ್ಲಿ ಹಣ ಇಡ್ತೀರೋ ಅಲ್ಲಿ ಅವನ್ನೆಲ್ಲ ನಾಣ್ಯಗಳನ್ನ ಒಂದು ಕಟ್ಟಿ ಎಲ್ಲಿ ನೀವು ಆಭರಣನ ಇದನ್ನಿರ್ತೀರ ಇಟ್ಕೋತೀರಲ್ಲ ಅಲ್ಲಿ ಇಡಬೇಕು. ಮುಂದೆ ನಿಮಗೆ ಸಂಪತ್ತು ಅಭಿವೃದ್ಧಿ ಆಗ್ತದೆ. ಕೃಷ್ಣ ದೇವರು ಬೇಕೇ ಬೇಕು ಇದಕ್ಕೆ. ನಮ್ಮ ಮನೆಯಲ್ಲಿ ಕೃಷ್ಣ ದೇವರು ಇಲ್ಲ ಅಂತಂದರೆ ಏನೂ ಮಾಡಲಿಕ್ಕಾಗೋದಿಲ್ಲ. ಕೃಷ್ಣ ದೇವರು ಇರಲೇಬೇಕು. ಲಕ್ಷ್ಮೀ ಸಹಿತ ಲಕ್ ಕುಬೇರ ಅಂತ ಹೇಳ್ತೇವೆ. ಅಲ್ಲಿ ಸಾಕ್ಷಾತ್ ವಿಷ್ಣುವಿನ ಅವತಾರ ಇದ್ದರೆ ಮಾತ್ರ ನಿಮಗೆ ಪೂಜೆ ಫಲ ಸಿಗ್ತದೆ. ಅದಕ್ಕಾಗಿ ಒಂದು ಸಣ್ಣ ಕೃಷ್ಣದೇವ್ರನ್ನ ಇಟ್ಕೊಳ್ಬೇಕು. ನಾಲ್ಕು ನಾಣ್ಯಗಳು ಮತ್ತು ಆ ಲೋಟದಲ್ಲಿ ಇಡಲಿಕ್ಕೆ ಸಂಕಲ್ಪ ಮಾಡ್ಕೊಳ್ಬೇಕು. ಮುಂದೆ ಸಂಕಲ್ಪ ಹೇಳ್ತೀನಿ. ಆಹ್ವಾನ ಇರ್ತದ, ಆಸನ ಇರ್ತದ, ಇಪ್ಪತ್ತು ಪ್ಲಸ್ ಎರಡು ಗೆಜೆ ವಸ್ತ್ರ ಇರ್ತದ, ಗಂಧ ಅಕ್ಷತೆಯನ್ನು ಏರಿಸೋದಿರ್ತದ, ಕೆಂಪು ಹೂಗಳನ್ನು ಏರಿಸಬೇಕು. ನಿತ್ಯ ದೇವರಿಗೆ, ಲಕ್ಷ್ಮೀ ದೇವಿಗೆ, ಕುಬೇರನಿಗೆ ಕೆಂಪು ಹೂಗಳನ್ನು ಏರಿಸಬೇಕು, ಮಲ್ಲಿಗೆ ಮಾಲೆಯನ್ನು ಏರಿಸಬೇಕು. ಈ ರೀತಿಯಾಗಿ ನಿತ್ಯ ಪೂಜೆಯನ್ನು ಮಾಡ್ತಾ ಹೋಗಬೇಕು. ಧೂಪ ದೀಪವನ್ನು ಮಾಡಬೇಕು. ನಂತರ ಹಾಲು, ಸಕ್ಕರೆ, ಹಣ್ಣು ಏನಿರ್ತದೋ ಅದನ್ನು ನೈವೇದ್ಯ ಮಾಡಬೇಕು. ನಿತ್ಯ ಹೊಸ ರಂಗೋಲಿ, ಮತ್ತೊಂದು ಸಲ ಹೇಳ್ತೇನೆ ನೋಡ್ರಿ, ನಿತ್ಯ ಹೊಸ ರಂಗೋಲಿ ಹಾಕಬೇಕು. ಜೊತೆಗೆ ಗೆಜ್ಜೆ ವಸ್ತ್ರ, ನಿತ್ಯ ಬೇರೆ ಗೆಜ್ಜೆ ವಸ್ತ್ರ ಇರಿಸ್ಬೇಕು. ಆ ಏನು ರಂಗೋಲಿಯಲ್ಲಿ ನಾಣ್ಯ ಇರ್ತಾವಲ್ಲ ಅವನೇನು ಬದಲಾಯಿಸಬಾರ್ದು. ಅವನು ತೊಳೆದು ತೊಳೆದು ಅಂದರೆ ರಂಗೋಲಿ ತೆಗೆದ ಮೇಲೆ ಅವ್ನು ತೊಳೆದು ಮತ್ತೆ ಅದೇ ನಾಣ್ಯಗಳನ್ನು ಆ ಜಾಗದಲ್ಲಿ ಇಡಬೇಕು. ನಾಣ್ಯಗಳನ್ನ ಕೂಡ ಬದಲಾಯಿಸಬಾರ್ದು, ಅವನ್ನೇ ನಾಣ್ಯಗಳನ್ನ ಇಡಬೇಕು. ಥಾಲಿಯಲ್ಲಿ ಅಕ್ಕಿ ಮೇಲೆ ಇಟ್ಟಿದ್ದಂಥ ನಾಣ್ಯ ಕೂಡ ಬೇರೆ ಬದಲಿಸಬಾರ್ದು, ಅದೇ ನಾಣ್ಯವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಇಷ್ಟೆಲ್ಲ ಹೇಳಿದ ಮೇಲೂ ಬಹಳಷ್ಟು ಜನ ಪ್ರಶ್ನೆಯನ್ನು ಕೇಳ್ತೀರಿ. ಅಕ್ಕಿಯನ್ನು ಒಂದು ಚೀಲ ಮಾಡಬೇಕು, ಅದರಲ್ಲಿ ಹಾಕಿ ಹಾಕಿ ಇಟ್ಕೊಳ್ಬೇಕು. ಕೊನೆ ದಿವಸ ಅದನ್ನು ದಾನವನ್ನಾಗಿ ಕೊಡಬೇಕಾಗ್ತದೆ. ಆ ರಂಗೋಲಿಯಲ್ಲಿ ಇಟ್ಟಿದ್ದಂಥ ನಾಣ್ಯವನ್ನು ಕಟ್ಟಿ ನಿಮ್ಮ ತಿಜೋರಿಯಲ್ಲಿ ಇಟ್ಕೊಳ್ಬೇಕು. ಇಷ್ಟು ಪೂರ್ಣ ವಿವರವಾಗಿ ಹೇಳ್ಕೊಟ್ಟೇನಿ. ಇನ್ನೂ ಒಂದು ಸಾಧ್ಯ ಆದರೆ ಎಣ್ಣೆ ದೀಪ, ಒಂದು ತುಪ್ಪದ ದೀಪ ಹಚ್ಚಬೇಕು, ಒಂದು ಎಣ್ಣೆ ದೀಪ ಹಚ್ಚಬೇಕು. ಇಲ್ಲದೇ ಇದ್ದರೆ ಒಂದಾದ್ರೂ ದೀಪವನ್ನು ಹಚ್ಚಬೇಕು.
ಅದು ನಿಮ್ಮ ಪೂಜೆ ಮುಗಿಯೋವರೆಗೂ ಇದ್ದರೆ ಸಾಕು, ನಡೀತದ. ಇನ್ನು ಅರಶಿನ, ಕುಂಕುಮ, ಗಂಧ, ಅಕ್ಷತೆ ಎಲ್ಲವನ್ನ ಪೂಜೆ ಹೆಂಗೆ ಹೇಳ್ಕೊಟ್ಟಿರ್ತೀನಲ್ಲ ನಾನು, ಅದೇ ರೀತಿಯಾಗಿ ಪೂಜೆಯನ್ನು ಹೇಳಬೇಕು. ಇನ್ನು ಸಂಕಲ್ಪ ಏನು ಮಾಡ್ಕೊಳ್ಬೇಕು, ಸಂಕಲ್ಪವನ್ನು ಹೇಳ್ಕೊಡ್ತೀನಿ. ನಿತ್ಯ ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಬೇಕು. ಅಷ್ಟೇ ಅಲ್ಲ, ಇಲ್ಲಿ ಶ್ಲೋಕವನ್ನು ಕೂಡ ಲಕ್ಷ್ಮೀ ಶ್ಲೋಕ ಅದ, ಅದನ್ನು ಹೇಳ್ಕೊಡ್ತೀನಿ. ನಿತ್ಯ ಶ್ಲೋಕವನ್ನು ಹೇಳಬೇಕು. ಈ ರೀತಿ ಶ್ಲೋಕವನ್ನು ಹೇಳಿ ಪೂಜೆಯನ್ನು ಮಾಡ್ತಾ ಇದ್ದರೆ ನಿಮ್ಮ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ಇನ್ನು ಸಂಕಲ್ಪವನ್ನು ಹೇಳ್ತೀನಿ, ನೀವು ಕೇಳಿದರೆ ಸಾಕು. ನಿತ್ಯ ಸಂಕಲ್ಪ ಮಾಡಬೇಕು. ಯಾವುದೇ ಒಂದು ಪೂಜೆಯನ್ನು ನಾವು ವಿಸರ್ಜನೆ ಮಾಡಿದಾಗ ಸಂಕಲ್ಪವಿಲ್ಲದೆ ಮತ್ತೆ ಪೂಜೆ ಮಾಡಲಿಕ್ಕೆ ಬರುವುದಿಲ್ಲ. ಅದಕ್ಕಾಗಿ ಸಂಕಲ್ಪ ನಿತ್ಯ ಮಾಡಿಕೊಳ್ಬೇಕು. ಹೇಳ್ತೀನಿ, ಕೇಳಿಬಿಡ್ರಿ. ಅಸ್ಮಾಕಂ ಸಹ ಕುಟುಂಬಾನಾಂ ಶ್ರೀ ಮಹಾಲಕ್ಷ್ಮಿ ಪ್ರಸಾದೇನ ವಿದ್ಯಾ ಧನ ಪಶು ಪುತ್ರಲಾಭಾದಿ ದಾರಿದ್ರ್ಯಹರಣ ಅಲಕ್ಷ್ಮೀ ಪರಿಹಾರಾರ್ಥ ಶ್ರೀ ಮಹಾಲಕ್ಷ್ಮಿ ಪ್ರಸಾದ ಸ ಪ್ರಸಾದೇನ ಸಮಸ್ತ ಮಂಗಲ ಪ್ರಾಪ್ತ್ಯರ್ಥಂ ಶ್ರೀ ಲಕ್ಷ್ಮೀ ಸಹಿತ ಕುಬೇರ ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾಜ್ಞಾನೇನ ಶ್ರಾವಣ ಮಾಸ ಪರ್ಯಂತ ಲಕ್ಷ್ಮೀ ಕುಬೇರ ಪೂಜನಮಹಂ ಕರಿಷ್ಯೆ ಅಂಥೇಳಿ ಕೈಯಲ್ಲಿ ಅಕ್ಷತೆ ನೀರನ್ನು ಹಿಡ್ಕೊಂಡು ಮೊದಲು ಸಂಕಲ್ಪ ಮಾಡ್ಕೊಳ್ಬೇಕು. ರಂಗೋಲಿ ಎಲ್ಲ ಹಾಕ್ಕೊಂಡು ಒಂದು ಅಕ್ಕಿಯನ್ನು ಥಾಲಿಯಲ್ಲಿ ಇಟ್ಕೊಳ್ಬೇಕು. ಅಲ್ಲಿ ಗ ಮತ್ತು ಕೃಷ್ಣದೇವರನ್ನ ಇಟ್ಕೊಂಡು ಮೊದಲು ಸಂಕಲ್ಪ ಮಾಡಿ ಪೂಜೆಯನ್ನು ಶುರು ಮಾಡಬೇಕು. ಪೂಜೆಯಲ್ಲಿ ಕೆಲವು ಲಕ್ಷ್ಮೀ ನಾಮಗಳನ್ನ ಹೇಳಬೇಕಾಗ್ತದೆ. ಇಪ್ಪತ್ತೊಂದು ನಾಮಗಳನ್ನ ಹೇಳ್ಕೊಡ್ತೀನಿ. ಆ ನಾಮಗಳನ್ನ ಹೇಳ್ತಾ ಪೂಜೆಯನ್ನು ಮಾಡಬೇಕು. ಗೆಜ್ಜೆ ವಸ್ತ್ರ ಹೂ ಎಲ್ಲ ಏರಿಸಿದ ಮೇಲೆ ಇಪ್ಪತ್ತೊಂದು ಅಕ್ ಅಕ್ಷತೆಯನ್ನು ಇಪ್ಪತ್ತೊಂದು ಸ ಅಕ್ಷ ಹೆಸರನ್ನು ಹೇಳಿ ಅಕ್ಷತೆಯನ್ನು ಏರಿಸಬೇಕು. ಓಂ ವಿಷ್ಣುಪತ್ನೈ ನಮಃ, ಲಕ್ಷ್ಮೀ ನಮಃ, ಔಪಲಾಯ ನಮಃ, ನಿಯೈ ನಮಃ, ಸುವಿದ್ಯಾಯೈ ನಮಃ, ಮಹಾಪುರುಷಾಯ ನಮಃ, ಮಹದ್ಬ್ರಹ್ಮಣೈ ನಮಃ, ಪರಜೀವಾಯ ನಮಃ, ಪರಜಿತೈ ನಮಃ, ಶ್ರೇಯೈ ನಮಃ, ಭುವೈ ನಮಃ, ದುರ್ಗಾಯೈ ನಮಃ, ಅಂಬೃಣ್ಣೈ ನಮಃ, ಮಹಾಲಕ್ಷ್ಮೀ ನಮಃ, ದಕ್ಷಿಣಾಯ ನಮಃ, ಸೀತಾಯೈ ನಮಃ, ಜಯಂತ್ಯೈ ನಮಃ, ಸತ್ಯಾಯ ನಮಃ, ರುಕ್ಮಿಣ್ಯೈ ನಮಃ, ಪದ್ಮಾಯೈ ನಮಃ. ಓಂ ಪರಬ್ರಹ್ಮಣಃ ಪರಮಾನುಗ್ರಹ ಪಾತ್ರ ಭೂತಾಯೈ ನಮಃ. ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಇಷ್ಟು ನಾಮಗಳನ್ನ ಹೇಳಿ ಅಕ್ಷತೆಯನ್ನು ಹಾಕಿ ಧೂಪ ದೀಪ ಎಲ್ಲ ಮಾಡಿ ಹಾಲು ಸಕ್ಕರೆನೋ ಪುಟಾಣಿ ಸಕ್ಕರೆ ನೈವೇದ್ಯವನ್ನು ಮಾಡಬೇಕು. ಶ್ರಾವಣ ಮಾಸ ಒಂದು ಪರ ಒಂದು ತಿಂಗಳ ಪರ್ಯಂತವಾಗಿ ಈ ರೀತಿ ಪೂಜೆಯನ್ನು ಮಾಡಬೇಕು. ಈ ಶ್ಲೋಕ ಬಹಳ ಚಂದದ, ಮೂರು ಸಲ ಹೇಳಬೇಕು. ನನ್ನ ಕಡೆ ಬರ್ದಿದ್ದಿಲ್ಲ, ಹೇಳ್ತೇನೆ, ಕೇಳಿದರೆ ಸಾಕು ನೀವು. ಆಸೀನ ಸರಸಿರುಹೇ ಸ್ಮಿತಮುಖಿ ಹಸ್ತಾಂಬುಜೈರ್ಬಿಭ್ರತಿ ದಾನಂ ಪದ್ಮಯುಗಾಭಯೇ ಚ ವಪುಷಾ ಸೌದಾಮಿನಿ ಸನ್ನಿಭಾ ಮುಕ್ತಾಹಾರ ವಿರಾಜಮಾನ ಪ್ರತುಲಾ ಉತ್ತುಂಗಸ್ತನೋದ್ಭಾಸಿನಿ ಪಾಯಾದ್ವಃ ಕಮಲಾಕಟಾಕ್ಷ ವಿಭವೈ ರಾನಂದಯಂತಿಂ ಹರಿಂ. ಲಕ್ಷ್ಮೀ ಜೊತೆ ಯಾವಾಗಲೂ ವಿಷ್ಣು ದೇವರು ಸ್ಮರಣೆ ಮಾಡಿ ಮಾಡಬೇಕು ಅಂದ್ರೆ ಒಳ್ಳೆಯದಾಗ್ತದೆ. ಈ ರೀತಿಯಾಗಿ ಸರಳವಾಗಿರುವಂಥ ಪೂಜೆ ಹೇಳ್ಕೊಟ್ಟಿನಿ. ಮತ್ತೆ ಸಿಗ್ತೀನಿ. ನಮಸ್ಕಾರ.